ಒಂದೊಂದು ದಿವಸ ಏನು ಅಡುಗೆ ಮಾಡೋದು ಏನು ಅಡುಗೆ ಮಾಡೋದು ಅಂತ ವಿಚಾರ ಮಾಡ್ಕೊತ ಟೈಮ್ ಹೋತೈತಿ. ಆಮೇಲೆ ಅಡುಗೆ ಆದದ್ದು ಭೀ ಗುರ್ತಾಗಂಗಿಲ್ಲ, ಆ ರೀತಿ ಆತೈತಿ. ಇವತ್ತೊಂದು ಸ್ವಲ್ಪ ಬೇಸ್ರ ಬಂದೈತೆ, ಅದಕ್ಕೆ ಏನು ಮಾಡಲಿ ಏನು ಮಾಡಲಿ ಅನ್ಕೋತ ಚಪಾತಿ ಮಾಡಿ, ಶಿರಾ ಪೈನಾಪಲ್ ಇತ್ತು, ಪೈನಾಪಲ್ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಪೈನಾಪಲ್ ಶಿರಾ ಮಾಡಿ, ಬದ್ನಿಕಾಯಿ ಮಾಡಿ, ಒಂದು ಇಟ್ಟು ಒಂದು ಬಿಟ್ಟು ಎರಡು ಮೂರು ಐಟಮ್ಸ್ ರೆಡಿ ಆದವು. ನೋಡಿ ಏನೇನು ತಯಾರು ಮಾಡಿ ಅಂತ. ಒಂದೊಂದು ದಿವ್ಸ ಬೇಸರ ಹಂಗೆ ಆತೈತಿ, ಏನು ಮಾಡೋದು ರೀ. ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my cooking channel. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾನು ನಿಮ್ಗೆ ಸಿಂಪಲ್ ಅಡುಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಅದಕ್ಕೆ ನಾನು ಏನು ಮಾಡೀನಿ, ಇಲ್ಲಿ ಕಡಾಯಿ ತೊಗೊಂಡೇನಿ ರೀ. ಕಡಾಯಿ ಒಳಗೆ ಎಣ್ಣೆ ಹಾಕಿನಿ. ಎಣ್ಣೆ ಕಾಯಿದ ನಂತರ ಸಾಸಿವೆ ಜೀರಿಗೆ ಹಾಕಿನಿ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂದ ಕೂಡಲೇ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಕುಟ್ಕೊಂಡಿನಲ್ಲಿ ಕಲ್ಲಾಗ ಅದನ್ನು ಹಾಕಿಸಿಂದ್ರೆ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿನಿ. ಉಳ್ಳಾಗಡ್ಡಿ ಹಾಕಿ ಚಂದ ಹುರ್ಕೊಂಡು ಅದಾದ ನಂತರ ಸಣ್ಣ ಅಂದ್ರೆ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡು ಬದ್ನಿಕಾಯಿ ಹಾಕ್ಕೊಂಡು ಚಂದ ಹುರ್ಕೊಂಡು. ಇಲ್ಲಿ ಒಂದು ಸ್ವಲ್ಪ ಬದ್ನಿಕಾಯಿ ಟೇಸ್ಟ್ ಆಗ್ಬೇಕಂದ್ರೆ ಉಳ್ಳಾಗಡ್ಡಿ ಕಡಿಮೆ ಹಾಕೋದು, ಟೊಮೆಟೊ ಹೆಚ್ಚಿಗೆ ಹಾಕೋದು, ಸವಳ ಆಗಂಗಿಲ್ಲ ಬದ್ನಿಕಾಯಿ. ಇದೊಂದು ಟಿಪ್ಸ್ ಇವತ್ತಿಂದ ರೀ. ಆಮ್ಯಾಗ ಕರಿಬೇವು ಹಾಕಿದ್ನಿ, ಹುರ್ಕೊಂಡೆಲ್ಲ. ಮತ್ತು ಉಪ್ಪು ಒಂದು ಸ್ವಲ್ಪ ಹಾಕಿನಿ ಬೆಂದ್ಕೊಂಡು ಬರ್ಬೇಕಂಥೇಳಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಚಂದ ಹುರ್ಕೊಂಡು, ಹಸಿ ಬಟಾಣಿ ಕಾಳು ಇದ್ದವು ರೀ ಮನ್ಯಾಗ, ಅದನ್ನು ಹಾಕಿಸಿಂದ ಹುರ್ಕೊಂಡು. ಅದಾದ ನಂತರ ಇಲ್ಲಿ ಎರಡು ದೊಡ್ಡ ಸೈಜ್ ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಟೊಮೆಟೊ ಜರ ಹೆಚ್ಚಿಗೆ ಹಾಕಿದ್ರೆ ಬದ್ನಿಕಾಯಿ ಪಲ್ಯ ರುಚಿ ಆದೈತಿ, ಟೇಸ್ಟ್ ಆಗ್ತೈತಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಮ್ಮಿ ಹಾಕೋದು ಅದಕ್ಕೆ. ಈ ರೀತಿ ಚಂದ ಹಾಕ್ಕೊಂಡು ಎಲ್ಲ ಹುರ್ಕೊಂಡು ಮ್ಯಾಗ ಉಮ್ಗೋಸ್ಕೊಂಡು ಒಂದು ಎರಡು ನಿಮಿಷ. ಈಗ ರುಚಿಗೆ ತಕ್ಕಷ್ಟು ಮಸಾಲೆ ಖಾರ ಹಾಕೀನಿ. ಆಮೇಲೆ ಗರಂ ಮಸಾಲ, ನೀವು ಬೇಕಂದ್ರೆ ನಿಮ್ಮ ಮನೆಯೊಳಗೆ ಯಾವ ಮಸಾಲೆ ಅದಾವ ಅವು ಹಾಕ್ಕೋಬೋದು ನೀವು. ಜೀರಿಗೆ, ಧನಿಯಾ ಪೌಡ್ರ್, ಗರಂ ಮಸಾಲ ಇವೆಲ್ಲ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಆಮ್ಯಾಗ ಹುರಿದ ಶೇಂಗಾ ಕಾಳು ಪೌಡ್ರ್ ಅಷ್ಟು ಹಾಕ್ಕೊಂಡು, ನಮ್ಮ ಕಡೆ ಕಂಪಲ್ಸರಿ ಹುರಿದ ಶೇಂಗಾ ಕಾಳು ಪೌಡ್ರ್ ಹಾಕತ್ತಾರೆ ಬದ್ನಿಕಾಯಿಗೆ. ಇದನ್ನು ಹಾಕಿ ಚಂದ ಹುರ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣ ಕಟ್ ಮಾಡಿದ ಕೊತ್ತಂಬರಿ ಹಾಕಿನಿ ರೀ. ಈ ರೀತಿ ಕೊತ್ತಂಬರಿ ಹಾಕೋದ್ರಿಂದ ಬದ್ನಿಕಾಯಿ ಪಲ್ಯ ಟೇಸ್ಟ್ ಆತೈತಿ. ರಟ ರಟ ಕುದಿಸ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕಿನಿ, ಯಾಕಂದ್ರೆ ಹುಳಿ ಹಾಕಿದ್ದಿರ್ತವಲ್ಲ ಅದಕ್ಕೆ, ಅದ್ರ ಸಲುವಾಗಿ. ಈ ರೀತಿಯಾಗಿ ಬದ್ನಿಕಾಯಿ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ ನಂತರ ಮ್ಯಾಗ ಸಣ್ಣ ಕಟ್ ಮಾಡಿದ ಕೊತ್ತಂಬರಿ ಹಾಕಿ ಪ್ಲೇಟ್ ಮುಚ್ಚಿಟ್ಟು ಸೈಡ್ ಇಟ್ಕೊಂಡು. ಈಗ ಚಪಾತಿ ಮಾಡೋಣ ಬರ್ರಿ. ನಾನು ಚಪಾತಿ ಇವತ್ತು ಎರಡು ಮಾಡಿ ತೋರ್ಸಾತೀನಿ ನಾನು ನಿಮ್ಗೆ. ಇದ್ರದ್ದು ಫುಲ್ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ ಹೇ ಕಮೆಂಟ್ ಮಾಡಿ ಹೇಳ್ರಿ, ನಾನು ನಿಮ್ಗೆ ಸಾಫ್ಟ್ ಮೆತ್ತಗಾಗುವಂಥ ಚಪಾತಿ ಮಾಡೋದನ್ನು ಹೇಳ್ಕೊಡ್ತೀನಿ. ಆಮೇಲೆ ಮುಂಜಾನೆ ಮಾಡ್ರು ಸಂಜೆ ತನಕ ಸಾಫ್ಟ್ ಇರಬೇಕು, ಆ ರೀತಿ ಚಪಾತಿ ಮಾಡೋದನ್ನು ಹೇಳ್ಕೊಡ್ತೀನಿ. ಚಪಾತಿ ಭಾರಿ ಚಂದ ಆತಾವೆ, ಕಮೆಂಟ್ ಮಾಡಿ ಹೇಳ್ರಿ, ನಾ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿ ಚಪಾತಿ ಆಯಿತು. ಇದನ್ನು ನಾವೀಗ ಎರಡು ಚಪಾತಿ ಮಾಡ್ಕೊ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಎರಡು ಸೈಡ್ ಎಣ್ಣೆ ಹಚ್ಚಿ ಚಂದ ಬೇಯಿಸ್ಕೊಳ್ಳೋದು. ಫ್ರೆಂಡ್ಸ್, ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾ ಮಾಡುವ ವಿಡಿಯೋ ರೆಸಿಪಿಗಳ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ದಾಗ ಫಸ್ಟ್ ಬರ್ತೈತಿ, ನಿಮಗೆ ನೋಡೋಕೆ ಈಸಿ ಆಗ್ತೈತಿ.
ಆಮೇಲೆ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಐದುನೂರು ಮಂದಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರು, ಇನ್ನೂ ಐದುನೂರು ಆಗಬೇಕು, ಅದ್ರ ನಂದು ಗೋಲ್ ಐತಿ. ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾ ಮಾಡೋ ರೆಸಿಪಿಗಳು ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ರೀತಿಯಾಗಿ ನೋಡಿರಿ ಎಷ್ಟು ಚಂದ ಚಪಾತಿ ಸಾಫ್ಟ್ ಚಂದ ಅದ ನೋಡಿರಿ. ಇದ್ರ ರೆಸಿಪಿ ಬೇಕಂದ್ರೆ ಹೇಳ್ರಿ, ಇನ್ನೊಮ್ಮೆ ನಾ ಕೇಳ್ತೀನಿ ಹೇಳ್ತೀನಿ ನಾನು ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಈ ರೀತಿಯಾಗಿ ಇನ್ನೊಂದು ಚಪಾತಿ ಮಾಡ್ಕೊಳತ್ತೀನಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದು ಚೆನ್ನಾಗಿ ಅನಿಸಿದ್ರೆ ಇದು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಳಗೆ. ಈ ರೀತಿಯಾಗಿ ಒಂದು ಸೈಡ್ ಬೈ ಹೊಳಸಿ ಆಮೇಲೆ ಎಣ್ಣೆ ಹಚ್ಚೋದು ಚಪಾತಿ ಯಾವಾಗಲೂ. ಈ ರೀತಿ ಎರಡು ಸೈಡ್ ಎಣ್ಣೆ ಹಚ್ಕೊಂಡು ಚಂದ ಒಂದು ಸ್ವಲ್ಪ ಕಣ್ಣು ಬೀಳಿಸ್ತಕ ಬೇಯಿಸ್ಕೊಳ್ಳೋದು, ಭಾಳ ಬೆಳ್ಳಗೆ ಇಡೋದಿಲ್ಲ. ಈ ರೀತಿ ಒಂದು ಸ್ವಲ್ಪ ಕೆಂಪು ಕೆಂಪು ಆಗಬೇಕು, ಈ ರೀತಿ ಬೇಯಿಸ್ಕೊಳ್ಳೋದು. ನೋಡಿರಿ ಚಪಾತಿ ಎಷ್ಟು ಚೆಂದಾಗಿದಾವೆ, ಸಾಫ್ಟಾಗಿದಾವೆ. ಆಮೇಲೆ ಸಂಜೆ ತನಕ ಏನೂ ಆಗೋದಿಲ್ಲ, ಹೀಗೆ ಮೆತ್ತಗಿರ್ತಾವೆ. ಈ ರೀತಿಯಾಗಿ ಬೇಯಿಸ್ಕೊಳ್ಳೋದು. ಬದ್ನಿಕಾಯಿ ಪಲ್ಯ ನಿಮ್ಮ ಸೈಡ್ ನೀವು ಹೆಂಗೆ ಮಾಡ್ತೀರ ಅದನ್ನು ಹೇಳ್ರಿ. ಯಾಕಂದ್ರೆ ಒಬ್ಬರು ಹಸಿ ಖಾರ ಹಾಕ್ತಾರೆ, ಆಮೇಲೆ ಒಬ್ಬರು ಬರೀ ಹಸಿ ಕೊಬ್ಬರಿ ಹಾಕಿ ಮಾಡ್ತಾರೆ. ನಾವು ಇಲ್ಲಿ ಇವತ್ತು ಶೇಂಗಾ ಕುಟ್ಟ ಅಂದ್ರೆ ಶೇಂಗಾ ಪೌಡ್ರ್ ಹಾಕಿ ಮಾಡೀನಿ. ನೋಡಿರಿ ಎಷ್ಟು ಚಂದ ಸಾಫ್ಟ್ ಚಪಾತಿ ಆಗ್ಯಾವ ನೋಡಿರಿ. ಈ ರೀತಿ ಚಪಾತಿ ಮಾಡೋದು ರೆಸಿಪಿ ಬೇಕಂದ್ರೆ ನಂಗೆ ಕಮೆಂಟ್ ಮುಖಾಂತರ ಹೇಳ್ರಿ, ನಾನು ನಿಮ್ಗೆ ಫುಲ್ ವಿಡಿಯೋ ಮಾಡಿ ಹೇಳ್ ಹಾಕ್ತೀನಿ. ಇವತ್ತು ಏನಿಲ್ಲ ಏನಿಲ್ಲ ಅಂತ ಶಿರಾನೂ ಆಯಿತು. ಪೈನಾಪಲ್ ಇತ್ತು ಸ್ವಲ್ಪ ಮನೆಯೊಳಗೆ, ಅದನ್ನು ಕಟ್ ಮಾಡಿ ಶಿರಾ ಮಾಡಿ ಅನ್ನ ಮಾಡಿ. ಅನ್ನ ಸಾರೇನಿಲ್ಲ, ಅದನ್ನ ಬದ್ನಿಕಾಯಿ ಜೊತೆನೇ ರಸದ ಜೊತೆ ತಿಂತಾರೆ. ಈ ರೀತಿಯಾದ ಒಂದು ಸಿಂಪಲ್ ಥಾಲಿ ರೆಡಿ ಆಯಿತು. ಹೇಗೆ ಅನ್ನಿಸ್ತು ವಿಡಿಯೋ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ.